ವೀಕ್ಷಕರೇ, ತುಮಕೂರು ಜನರಿಗೆ ಇದು ಸರ್ಪ್ರೈಸ್ ಅಂದರೆ ಆಶ್ಚರ್ಯ ಏನಾಗಲ್ಲ. ಯಾಕಂದರೆ ಕಾಂಗ್ರೆಸ್ ಪಕ್ಷದಲ್ಲಿ ಈಗಾಗಲೇ ಪಾರ್ಲಿಮೆಂಟ್ ಚುನಾವಣೆಗೆ ಅನೇಕ ರಣಕಲಿಗಳು ತಯಾರಿಯನ್ನು ಮಾಡಿರೋಂಥದ್ದು. ಅದರಲ್ಲಿ ಯಾರು ಕೂಡ ನಾನು ಧೈರ್ಯವಾಗಿ ಗಟ್ಟಿತನದಿಂದ ನಾನು ಆಸ್ಪಿರೆಂಟು ಅಂತ ಹೇಳುವಂಥ ಧೈರ್ಯವನ್ನು ಯಾರೂ ಮಾಡಿಲ್ಲ ಇದುವರೆಗೂ. ಒಂದಿಬ್ಬರು ಹೇಳಿದ್ದಾರೆ, ಅದರಲ್ಲಿ ಹಾಲಪ್ಪ ಇರ್ಬೋದು, ಅದೊಂದೇ ಹೆಸರು ಕಾಣ್ತಾ ಇರೋದು. ಕಾಂಗ್ರೆಸ್ ಆಡಳಿತಾರೂಢ ಪಕ್ಷ, ಗೆಲ್ಲುವಂಥ ಉಮೇದು ಇಟ್ಕೊಂಡಿರೋಂಥ ಪಕ್ಷ ಅನಿವಾರ್ಯ ಕೂಡ ಅವ್ರ ಇಮೇಜನ್ನು ಹೆಚ್ಚಿಸ್ಕೊಳ್ಳೇಬೇಕು. ಇಬ್ಬರು ಮಂತ್ರಿಗಳಿದ್ದಾರೆ. ತುಮಕೂರಿಗೆ ಒಂದು ಅಚ್ಚರಿಯ ಸಂಗತಿ, ಹೊಸ ಬೆಳವಣಿಗೆ ಅಂದರೆ ಮೊದಲು ಬೆಳಗೆರೆ ನ್ಯೂಸಿಂದಲೇ ಈ ಸ್ಫೋಟ ಆಗ್ತಾಯಿದೆ ಮಾಹಿತಿ ಅಂತೇಳಿ ನಾನು ಕೂಡ ಬಯಸ್ತಾ ಇದ್ದೀನಿ. ಮಾಜಿ ಸಚಿವರು ಟಿ.ಬಿ ಜಯಚಂದ್ರ ಅವರ ಪುತ್ರ ಸರ್, ಏನು ಅಚ್ಚರಿಯ ಬೆಳವಣಿಗೆ ಇವತ್ತಿನ ಕಾಂಗ್ರೆಸ್ ಕಚೇರಿನಲ್ಲಿ ಆದಂಥ ಬೆಳವಣಿಗೆಯಲ್ಲಿ ನೀವು ಭಾಗವಹಿಸಿದ್ದೀರಾ. ನೀವು ಕೂಡ ತುಮಕೂರಿಂದ ಪಾರ್ಲಿಮೆಂಟ್ಗೆ ಆಸ್ಪಿರೆಂಟ್ ಅನ್ನೋದು ನನಗೆ ಮಾಹಿತಿ ಕೇಳ್ತು. ಏನು ಸರ್, ನೀವೇನು ಹೇಳಲಿಕ್ಕೆ ಇಚ್ಛೆಪಡ್ತೀರಿ ಈ ಸಂದರ್ಭದಲ್ಲಿ? ನಿಮ್ಮ ಪರಿಚಯ ಜನರಿಗೆ ಇದೆಯಾ ಹೇಗೆ, ಒಂಚೂರು ಮಾತಾಡಿ ಸರ್.
ಇದು ನಮ್ಮ ಜಿಲ್ಲೆಯ ನಾಯಕರಾದಂಥ ಸನ್ಮಾನ್ಯ ಜಯಚಂದ್ರರವರ ಪುತ್ರ ನಾನು. ನಾವೇನು ಈ ಜಿಲ್ಲೆಗೇನು ಹೊಸಬರೇನಲ್ಲ. ಹಿಂದೆ 50 ವರ್ಷಗಳ ಸುದೀರ್ಘವಾದಂಥ ರಾಜಕಾರಣ ಮಾಡ್ಕೊಂಡು ಬಂದು ನಮ್ಮ ತಂದೆಯವರು ಇಲ್ಲಿ ಈ ಜಿಲ್ಲೆಯ ಅಭಿವೃದ್ಧಿಗೋಸ್ಕರ ಶ್ರಮಿಸಿ ಅನೇಕ ಕಾರ್ಯಕ್ರಮಗಳು, ನೀರಾವರಿದಾಗಿರ್ಬೋದು ಮತ್ತು ಸ್ಮಾರ್ಟ್ ಸಿಟಿದಾಗಿರ್ಬೋದು.
TBJ ಹೊಸಬರಲ್ಲ ಸರ್,
ಆದ್ದರಿಂದ ಅವರ ಮಗನಾಗಿ
ಮಗನಲ್ಲಿ ಸಂತೋಷ್ ಗೊತ್ತು, ಇನ್ನೊಬ್ಬರು ಸಂದೀಪ್ ಅವರು ಒಂದಷ್ಟು ಜನರ ಮಧ್ಯೆ ಓಡಾಡಿದ್ದು ನಾವು ನೋಡಿದ್ದೀವಿ.
ಸಂದೀಪ್,
ಈಗ ನನಗೆ ವೈಯಕ್ತಿಕವಾಗಿ ಗೊತ್ತಿದ್ದಾಗೆ ನಿಮ್ಮ ಒಂದಿಷ್ಟು ಪರಿಚಯವನ್ನು ಹೇಳೋದಾದರೆ ಸರ್.
ನಾನು ಕಳೆದ 2.5 ವರ್ಷದಿಂದ ಸನ್ಮಾನ್ಯ ಜಯಚಂದ್ರ ಅವ್ರನ್ನ ಗೆಲ್ಲಿಸೋದಕ್ಕೆ ಸತತವಾಗಿ ನನ್ನನ್ನು ನಾನು ತೊಡಗಿಸ್ಕೊಂಡು,
ತೆರೆ ಹಿಂದಿನ ಕಲಿ.
ಹೌದು, ಆವತ್ತಿನ ದಿನ ತೆರೆ ಮುಂದೆ ಬಂದಿದ್ದರೆ ನನಗೆ ಟಿಕೆಟ್ ಘೋಷಣೆ ಆಗ್ಬಿಡುವಂಥ ಸಂದರ್ಭ ಬಂದ್ಬಿಟ್ಟಿತ್ತು. ಆದ್ದರಿಂದ ನಾನು ಸ್ವಲ್ಪ ಹಿಂದೆನೇ ಉಳಿದು ಹಿಂದೆನೇ ನಾವು ಆ ಮ್ಯಾಂಡೇಟ್ನನ್ನು 2 ವರ್ಷದಲ್ಲಿ ಚೇಂಜ್ ಮಾಡಬೇಕಾಗಿತ್ತು. ಈ
ಜನ ನಿಮ್ಮನ್ನು ಹೆಂಗೆ ಐಡೆಂಟಿಫೈ ಮಾಡ್ಬೇಕು ಸರ್? ಏನು ಹೆಸರಿಂದ, ಏನಾದರೂ ನಿಕ್ ನೇಮ್ಸ್ ಇದೆಯಾ ಹೇಗೆ?
ಸಂಜಯ್ ಜಯಚಂದ್ರ ಅನ್ನೋದು ಒಂದೇ ಹೆಸರು. ಒಬ್ಬ ಸಾಮಾನ್ಯ ಕಾರ್ಯಕರ್ತ, ಸಾಮಾನ್ಯ ಇದುವರೆಗೆ ಯಾವುದೇ ರೀತಿಯಾದಂಥ ಹುದ್ದೆ ತಗೊಂಡವಂಥವನಲ್ಲ, ಸಾಮಾನ್ಯನಲ್ಲಿ ಸಾಮಾನ್ಯನಾಗಿ ಇದ್ಕೊಂಡು.
ಪಾರ್ಟಿಯಲ್ಲಿ ಯಾವಾಗಿನಿಂದ ಮೆಂಬರ್ಶಿಪ್ ಇದೆ ಸರ್?
ಸರ್, ನಾವು ಹುಟ್ಟಿದಾಗಿನಿಂದನೂ ನಾವು ಇದೇ ಪಾರ್ಟಿಲಿರುವಂಥದ್ದು, ಯಾವುದೇ ಪಕ್ಷ ನಾವು ಚೇಂಜ್ ಮಾಡಿಲ್ಲ.
ಸಕ್ರಿಯ ರಾಜಕಾರಣ ಯಾವಾಗಿಂದ ಸರ್?
ಸಕ್ರಿಯ ರಾಜಕಾರಣ ಪ್ರಾಯಶಃ ಇಂದಿನಿಂದ ಅಂತ ತಿಳ್ಕೊಳ್ಳೋಣ. ಯಾಕೆಂದರೆ ನಾವು ತೆರೆಮರೆಯಲ್ಲಿ ಇದ್ಕೊಂಡು ಕಾರ್ಯಕರ್ತರಾಗಿ ನಾವು ಕೆಲಸ ಮಾಡಿ ನಮ್ಮ ನಾಯಕರನ್ನು ಗೆಲ್ಲಿಸ್ಕೊಳ್ಳುವಂಥ ಕೆಲಸ ನಾವು ಮಾಡಿದ್ದೇವೆ. ಈಗ ಮುಂದಿನ ದಿನಗಳಲ್ಲಿ ಯುವಕರಿಗೆ ಒಂದು ಅವಕಾಶ ಬರೋದಿದೆ ಅಂತೇಳಿ ನಮ್ಮ ನಮ್ಮ ಸ್ಟೇಟ್ ಲೀಡರ್ಸ್ ಏನು ಇವತ್ತಿನ ದಿನ ಮೆಸೇಜ್ ಕೊಟ್ಟಿದ್ದಾರೆ.
ಇಲ್ಲ, ಪಾರ್ಲಿಮೆಂಟ್ಗೆ ಯಾರು ಸರ್? ನಿಮ್ಮ ವೈಯಕ್ತಿಕ ಇಚ್ಛೆನ, ನಿಮ್ಮ ನಾಯಕರು ಯಾರಾದ್ರು ಹೇಳಿದ್ದ, ಹೈಕಮಾಂಡ್ ಯಾರಾದರೂ ಬಯಸಿದ್ದ, ಹೇಗೆ ಸರ್ ಅದು?
ಇದು ಈಗೇನಂದರೆ ಸುದೀರ್ಘವಾದಂಥ ಸೇವೆಯಲ್ಲಿ ಮಾಡಿರುವಂಥ ಸೇವೆ ನಮ್ಮ ತಂದೆಯವ್ರದ್ದು ಆಗಿರ್ತದೆ ಈ ಜಿಲ್ಲೆಯಲ್ಲಿ. ಅದನ್ನು ನಾವು ಮುಂದುವರಿಸ್ಕೊಂಡು ಹೋಗಬೇಕು ಅನ್ನುವಂಥ ಒಂದು ಆಶಾವಾದ ಇದೆ. ಆಮೇಲೆ ಇಲ್ಲಿ ನಮಗೆ ಎಲ್ಲ ನಾಯಕರುಗಳು, ಸನ್ಮಾನ್ಯ ಪರಮೇಶ್ವರ್ ಸಾಹೇಬರಾಗಲಿ, ರಾಜಣ್ಣನವರಾಗಲಿ, ಅವ್ರು ಯಾರು ನಿನ್ನೆ ಮೊನ್ನೆ ಪರಿಚಿತರಲ್ಲ. ನಾವು ಅವರ ನೆರಳಲ್ಲೇ ಬೆಳೆದು ಬಂದಿರೋವಂಥವ್ರು.
ಸರ್, ನಿಮ್ಮ ಒಂದು ಹಿಸ್ಟ್ರಿನ ಬ್ರೀಫ್ ಮಾಡೋದಾದರೆ ನಿಮ್ಮ ಶಿಕ್ಷಣ ಏನು, ಇದುವರೆಗೆ ಏನು ಮಾಡ್ಕೊಂಡಿದ್ರಿ ಸರ್?
ಅದೇ ವಿಷಯಕ್ಕೆ ಬರ್ತಾ ಇದ್ದೆ. ನಾನು ಯಾವಾಗ ಫಾರಿನ್ಗೆ ಹೋಗಬೇಕು ಅಂತಿದ್ದೆ, ಅವತ್ತು ಪರಮೇಶ್ವರ್ ಸಾಹೇಬರು ನನ್ನ ಮನೆಗೆ ಬಂದು ನೀನು ಹೀಗೇ ಮಾಡಬೇಕು ಅಂತೇಳಿ ಅವತ್ತಿನ ದಿನ 25 ವರ್ಷಗಳ ಹಿಂದೆ ಆ ಮಾರ್ಗದರ್ಶನ ನೀಡಿದಂಥ ವ್ಯಕ್ತಿ ನಮ್ಮ ನಾಯಕರು. ಅವತ್ತಿನ ದಿನದಿಂದ ಇವತ್ತಿನವರೆಗೆ ಕೂಡ ನಾವು ಅವರನ್ನು ನೋಡ್ತಾನೆ ಬೆಳೆದು ಬಂದಿದ್ದೇವೆ. ನಾನೊಬ್ಬ MBA ಗ್ರ್ಯಾಜುಯೇಟ್ ಪದವೀಧರ.
ಪದವೀಧರ.
ನಾನು ಆಸ್ಟ್ರೇಲಿಯಾದಲ್ಲಿ ಮಾಡಿದ್ದಂಥದ್ದು.
ಓಕೆ.
ಅದಾದಮೇಲೆ ನಾನು ಇಲ್ಲಿದ್ಕೊಂಡು ನಾನು ಒಂದು ಸಂಸ್ಥೆಯನ್ನು ನಡೆಸಿ 20 ವರ್ಷಗಳ ಕಾಲ ನಡೆಸಿ, ಅದಾದ ಮೇಲೆ ಈಗ ಸಕ್ರಿಯ ರಾಜಕಾರಣಕ್ಕೆ ಬಂದಿರುವಂಥದ್ದು.
ರಾಜಕಾರಣ ನಿಮ್ಮ ಇಚ್ಛಾಶಕ್ತಿನ ಅಥವಾ ಯಾರಾದರೂ ನಿಮಗೆ?
ಇದು ಒಂದು ರೀತಿಯಲ್ಲಿ ಅನಿವಾರ್ಯನೇ ಅಂತ ಅಂದ್ಕೊಳ್ಳಿ. ಯಾಕೆಂದರೆ ನಮ್ಮ ತಂದೆಯವರು 2020ರಲ್ಲಿ ಪರಾಭವಗೊಂಡಾಗ, ದುಡ್ಡಿನ ಹೊಳೆಯಲ್ಲಿ ಅವರು ಸೋತು ಹೋದಾಗ, ಕಾರ್ಯಕರ್ತರ ಒಂದು ಕರೆ ಮೇರೆಗೆ ನಾನು ಬಂದು, ಇಲ್ಲ ನಮ್ಮ ನಾಯಕರಿಗೆ ನಾನು ಅವರನ್ನು ಮತ್ತೆ ಗೆಲ್ಲಿಸಲೇಬೇಕು ಅಂತೇಳಿ ನಾವೆಲ್ಲ ಕಾರ್ಯಕರ್ತರು ಪಣ ತೊಟ್ಟು.
ಅಂದರೆ ರಾಜಕಾರಣ ನಿಮ್ಗೆ ಹೊಸದಲ್ಲ.
ರಾಜಕಾರಣ ನಾ ಹುಟ್ಟಿದಾಗಲೇ ನಮ್ಮ ತಂದೆ MLA. ಆದ್ದರಿಂದ ರಾಜಕಾರಣ, ಅಧಿಕಾರ ನಮಗೆ ಹೊಸದೇನಲ್ಲ. ನಮಗೆ ಅದು ಯಾವುದೇ ರೀತಿಯಾದಂಥ ತಲೆ ತಿರುಗಿಸುವಂಥ ಕೆಲಸನೂ ಮಾಡೋದಿಲ್ಲ. ನಾವು ಅತ್ಯಂತ ಜವಾಬ್ದಾರಿಯಿಂದ ನಡೆಯುವಂಥ ನಮ್ಮ ತಂದೆಯವರ ಮಕ್ಕಳು.
TPJ ಅವರ ಉತ್ತರಾಧಿಕಾರಿ
ಸಂಜಯ್ ಜಯಚಂದ್ರ
100%.
110%.
ಓಕೆ ಸರ್, ಈಗ ಪ್ರಶ್ನೆ ಬರುತ್ತೆ ಸರ್, ಜನಸಾಮಾನ್ಯರಿಗೆ ಬರುತ್ತೆ, ನಿಮ್ಮ ಕಾರ್ಯಕರ್ತರಿಗೆ ಬರುತ್ತೆ, ನಿಮ್ಮ ನಾಯಕರಿಗೂ ಬರುತ್ತೆ. ಜಯಚಂದ್ರ ಅವ್ರ ಮಗ ದಿಢೀರಂತ ಈ ನಿರ್ಧಾರಕ್ಕೆ ಬಂದರೆ ನಾವು ಇನ್ನಿತರೆ ಕಾರ್ಯಕರ್ತರು ನಾವೇನು ಮಾಡಬೇಕಾಗತ್ತೆ? ಏನು ಕುಟುಂಬ ರಾಜಕಾರಣ ಕಾಂಗ್ರೆಸ್ಸಲ್ಲೂ ಮುಂದುವರಿಸ್ಬೇಕಾ?
ಇಲ್ಲ, ನಾನೊಬ್ಬನೇ ಆಕಾಂಕ್ಷಿ ಅಂತ ಇಲ್ಲ. ಪ್ರತಿಯೊಬ್ಬ ಕಾರ್ಯಕರ್ತರು ಕೂಡ ಇವತ್ತಿನ ದಿನ ಯಾರ್ಯಾರು ಆಕಾಂಕ್ಷೆಯನ್ನು ಇಟ್ಕೊಂಡಿದ್ರು ಅವರೆಲ್ಲರೂ ಕೂಡ ಅವರ ವಾದವನ್ನು ನಮ್ಮ ನಾಯಕರಲ್ಲಿ ಬಂದು ಅವರ ವಾದವನ್ನು ಮಂಡಿಸಿದ್ದಾರೆ. ಅದೆಲ್ಲವನ್ನು ಕೇಳುವಂಥ ಕೆಲಸ ನಮ್ಮ ಸನ್ಮಾನ್ಯ ಮಂತ್ರಿಗಳು ಕೃಷ್ಣ ಬೈರೇಗೌಡರು ಇವತ್ತಿನ ದಿನ ಮಾಡಿದ್ದಾರೆ. ಕೊನೆಗೆ ತೀರ್ಮಾನ ತಗೊಳ್ಳುವಂಥದ್ದು ಹೈಕಮಾಂಡು ಮತ್ತು ನಮ್ಮ ಜಿಲ್ಲಾ ನಾಯಕರು, ಹಿರಿಯರು.
ಇವತ್ತು ನಿಮ್ಮ ಜೊತೆಗೆ ಯಾರ್ಯಾರು ಆಕಾಂಕ್ಷಿಗಳಿದ್ರು ಸರ್?
ಇವತ್ತಿನ ದಿನ ಒಂದು 4-5 ಜನ ಆಕಾಂಕ್ಷಿಗಳಿದ್ದರು.
ಯಾರು ಅಂತ ಹೇಳಿ
ಅದರಲ್ಲಿ ಹಿರಿಯರು ಕೂಡ ಇದ್ದರು. ಸನ್ಮಾನ್ಯ ನಾರಾಯಣವರು, ಆಮೇಲೆ ಹಾಲಪ್ಪನವರು, ಮತ್ತು ನಿಕೇತ್ ರಾಜ್ರವರು, ಇನ್ನೂ ಕೆಲವಾರು ಆಕಾಂಕ್ಷಿಕರಿದ್ದರು.
ನೀವು 100% ಟಿಕೆಟ್ ತೊಗೊಳ್ತೀರ ಅನ್ನೋ ವಿಶ್ವಾಸ ಇದೆ?
ಕೇಳಿದ್ದೇನೆ, ನನ್ನ ವಾದವನ್ನು ನಾನು ಮಂಡಿಸಿದ್ದೇನೆ. ಅಷ್ಟೇ ಅಲ್ಲ, ಕಾಂಗ್ರೆಸ್ ಪಕ್ಷದ ಗೆಲುವಿಗೆ ಏನು ಮಾಡಬೇಕು ಅನ್ನುವಂಥ ಒಂದು ಸಲಹೆ ಸೂಚನೆಗಳನ್ನು ಕೂಡ ನಾನು ಮನವರಿಕೆ ಮಾಡಿಕೊಟ್ಟಿದ್ದೇನೆ. ಒಬ್ಬ ಕಾರ್ಯಕರ್ತನಾಗಿ ಅದನ್ನು ಸಕಾರಾತ್ಮಕವಾಗಿ ಸ್ವೀಕರಿಸಿದ್ದಾರೆ. ಮುಂದಿನ ದಿನಗಳಲ್ಲಿ ನೋಡಿ.
ಕೊನೆಯದಾಗಿ ಹೇಳೋದಾರೆ ಸರ್, ಪಾರ್ಲಿಮೆಂಟಿಗೆ ನಿಮಗೆ ಟಿಕೆಟ್ ಕೊಟ್ಟರು ಅಂದರೆ ತುಮಕೂರಿಗೆ ಏನು ಮಾಡಬೇಕು ಅನ್ನೋ ಕನಸು ಇಟ್ಕೊಂಡಿದ್ದಾರೆ, ಏನು ಇಚ್ಛೆ ಇಟ್ಕೊಂಡಿದ್ದೀರಾ?
ನಾನೊಬ್ಬ ಈಗಿನ ಒಬ್ಬ ವಿದ್ಯಾವಂತ, ಒಬ್ಬ ವಿದ್ಯಾವಂತನಿಗೆ ನಮ್ಮ ಮಕ್ಕಳಿಗೆ ಬೇಕಾಗುವಂಥ ಸವಲತ್ತುಳ್ಳ ಒಂದು ಸ್ಮಾರ್ಟ್ ಸಿಟಿ ನಮ್ಮ ತುಮಕೂರು ಆಗಬೇಕು. ನಮ್ಮ ಬೆಂಗಳೂರಿಗೆ ಅತ್ಯಂತ ಸಮೀಪವಾಗಿರುವಂಥ ಒಂದು ಸಿಟಿ ಅಂದರೆ ಅದು ತುಮಕೂರಾಗಿರುತ್ತೆ.
ಎಲ್ಲ ನಿಮ್ಮದು ಏನಾದರೂ ಹೊಸತನ ಇರೋವಂಥದ್ದು ಇದೆಲ್ಲ ಎಲ್ಲರೂ ಹೇಳ್ತಾರೆ, ಎಲ್ಲ ರಾಜಕಾರಣಿಗಳು ಹೇಳ್ತಾರೆ, ಸ್ಮಾರ್ಟ್ ಸಿಟಿ, ಬುಲೆಟ್ ಟ್ರೈನ್ ಇದೆಲ್ಲ ಬರ್ತಾ ಇದೆ. As a youngster, as a foreign returner, ನಿಮ್ದು ಏನಾದರೂ ಒಂದು ಹೊಸತನದ ಕನಸು ಇಟ್ಕೊಂಡಿದ್ದೀರಾ?
ನಾವು ನಮ್ಮ ಯಾವುದೇ ರೀತಿಯಾದ ಯಾವುದೇ ದೇಶದಲ್ಲಿ ವಿದ್ಯಾಭ್ಯಾಸ ಮಾಡಿದರೂ ಕೂಡ ಕೊನೆಗೆ ಇಲ್ಲಿ ತುಮಕೂರಲ್ಲಿ ನಮ್ಮ ಹಳೆಯ ಕ್ಷೇತ್ರವಾಗಿದ್ದಂಥ ಗುಬ್ಬಿ ಮತ್ತು ಚಿಕ್ಕನಾಯಕನಹಳ್ಳಿ, ಅಲ್ಲಿಂದನೇ ನಮ್ಮ ರಾಜಕಾರಣ ಶುರುವಾದಂಥದ್ದು. ತುಮಕೂರು ಲೋಕಸಭಾ ಕ್ಷೇತ್ರವಾದರೂ ಕೂಡ ಇಲ್ಲಿ ಗ್ರಾಮೀಣ ಪ್ರದೇಶಗಳು ಹಲವಾರಿದೆ.
ನಿಮ್ಮ ಅಪ್ಪಾಜಿ ಥರ ನೀವು ಇರಿಗೇಷನ್ಗೆ ಒತ್ತು ಕೊಡ್ತೀರಾ?
ಅಲ್ಲಿನ ಹೌದು, ಯಾಕೆಂದರೆ ನೀರಾವರಿಯ ಹೋರಾಟದಿಂದನೇ, ನೀರಿನ ಬವಣೆಯಿಂದನೇ ಅಭಿವೃದ್ಧಿ, ನೀರಿನ ಬವಣೆ ತೀರಿಸಿದಾಗ್ಲೇ ಅಭಿವೃದ್ಧಿ. ಅದು ಈಗಿನ ಏನು ಅರ್ಬನೈಸೇಷನ್ ಅಂತ ಏನು ಹೇಳ್ತಾರೆ, ನೀರು, ಎಲೆಕ್ಟ್ರಿಸಿಟಿ ಇದೇನಿದೆ ಇದು ಫಸ್ಟ್ ನೀಗಿಸಿದಾಗ ಮಾತ್ರ ಬೇರೆ ಇನ್ಫ್ರಾಸ್ಟ್ರಕ್ಚರ್ ಸಪೋರ್ಟ್ ಆಗಿ ನಾವು ಎಜುಕೇಷನ್ನು ಮತ್ತೊಂದು ಮಗದೊಂದು ನಾವು ಮಾಡುವಂಥದ್ದು. ಆದ್ದರಿಂದ ನೀರೇ ಎಲ್ಲದಕ್ಕೂ ಕೂಡ ಒಂದು ಲೈಫ್ ಲೈನ್.
ಸರ್, ಮೈತ್ರಿ ಅಭ್ಯರ್ಥಿ ಫೇಸ್ ಮಾಡ್ಬೇಕು ಸರ್, ನೀವು ಎರಡು ಪಕ್ಷಗಳ ಅಭ್ಯರ್ಥಿ ಫೇಸ್ ಮಾಡ್ಬೇಕು ನೀವು.
ಇವು ಅವರನ್ನೆಲ್ಲರೂ ಮಣಿಸುವಂಥ ಶಕ್ತಿ ಸಾಮರ್ಥ್ಯ ಈ ವಿದ್ಯಾವಂತನಿಗಿದೆ, ಅದರಲ್ಲಿ ಎರಡು ಮಾತಿಲ್ಲ.
ಅಷ್ಟು ಕಾನ್ಫಿಡೆನ್ಸ್ ಆಗಿ ಹೇಳ್ತೀರಲ್ಲ ಸರ್.
ಈಗ ಜನ ಕೊಟ್ಟಿರುವಂಥ ತೀರ್ಮಾನ, ಜನ ತಗೊಂಡಿರುವಂಥ ತೀರ್ಮಾನ, ಅವರುಗಳು ಮಾಡ್ತಿರುವಂಥ ನಾಟಕ, ಹೊಂದಾಣಿಕೆ, ಅದೆಲ್ಲರ ಬಗ್ಗೆ ಜನರಿಗೆ ಅರಿವಿದೆ.
ಅಲ್ಲ, ತುಮಕೂರು ಜನ ಮಾಜಿ ಪ್ರಧಾನಿನೇ ಸೋಲಿಸಿದಂಥ ಜನ, ಅದರಲ್ಲಿ ಒಬ್ಬ ಅಭ್ಯರ್ಥಿ ಅಲ್ಲ, BJP plus JDS ಮೈತ್ರಿ ಇದೆ. ಸ್ವಲ್ಪ ನೀವು ಅದನ್ನು ತುಲನೆ ಮಾಡಿ ಹೇಳೋದಾದರೆ ಖಂಡಿತವಾಗ್ಲೂ ನಿಮ್ಗೆ ಆ will power ಇದೆ.
100% ಇದೆ. ಯಾಕೆಂದರೆ ಅದು ಹೇಳುವುದಕ್ಕಷ್ಟೇ ಮೈತ್ರಿ, ಅದು ಅವರ ಉಳಿವಿಗೋಸ್ಕರ ಮಾಡಿಕೊಂಡಿರುವಂಥ ಮೈತ್ರಿ. ಅವರ ಒಂದು ಸೀಟು ಅಲ್ಲಿ ಕಡೆ ಪಕ್ಷ ಹಾಸನ ಒಂದು ಉಳಿಸ್ಕೊಳ್ಳೋದಕ್ಕೋಸ್ಕರ ಮಾಡಿರುವಂಥ ಮೈತ್ರಿ ಅಷ್ಟೇ ಬಿಟ್ಟರೆ ಇದು ಬೇರೆ ಏನೂ ಇಲ್ಲ. ಅವರಿಗೆ ಅದು ಒಂದು ಬಂದರೆ ಒಂದು ಬರ್ಬೋದು, ಇಲ್ಲ ಸೊನ್ನೆಗೆ ಇಳಿಬೋದು. ಅದನ್ನು ತಾವು ತಿಳ್ಕೊಬೇಕು. ಇದು ನಾವು ಅವ್ರ ಜೊತೆ ಸಂಬಂಧ ಮಾಡಿದಂಥ ಅನುಭವದ ಮಾತುಗಳಿವು.
ಸರ್, ನಿಮ್ಮ ಈ ನಿರ್ಧಾರ ಕಾಂಗ್ರೆಸ್ನಲ್ಲಿ ಎಷ್ಟು ಜನಕ್ಕೆ ಬರ್ನಿಂಗ್ ತರುತ್ತೋ ಗೊತ್ತಿಲ್ಲ. ಯಾಕಂದರೆ ಏಕಾಏಕಿ ಸಡನ್ ಬಂದಂಥ ಒಂದು ಮುಖ, ಹೊಸ ಮುಖ, ಈ ಹೆಸರು ಇವತ್ತೇ ಕೇಳ್ತಾ ಇರೋದು. ಸೊ ಆ ಬರ್ನಿಂಗ್ಸ್ಗೆಲ್ಲ ನೀವೇನು ಪರಿಹಾರ ಇಟ್ಕೊ?
ಇಲ್ಲ, ತಾವು ಇಲ್ಲ, ಯಾರು ಏನು ಆ ರೀತಿಯಾದಂಥ ಮನಸ್ಥಿತಿ ಬೇಡ. ನಾನೊಬ್ಬ ಸಾಮಾನ್ಯರಲ್ಲಿ ಸಾಮಾನ್ಯ. ನಾನು ನನ್ನ ಕರ್ತವ್ಯವನ್ನು ಅತ್ಯಂತ ಶ್ರದ್ಧೆಯಿಂದ ಮಾಡುವಂಥ ಯುವಕ. ಅದನ್ನು ನಮ್ಮ ಕಾರ್ಯಕರ್ತರು ಶಿರಾದಲ್ಲಿ ನೋಡಿದ್ದಾರೆ, ಮನ್ನಣೆ ಕೊಟ್ಟಿದ್ದಾರೆ, ಮೆಚ್ಚಿದ್ದಾರೆ.
ಎಲ್ಲ ಜಯಚಂದ್ರ ಮಗ ಅನ್ನೋ ಕಾರಣಕ್ಕೆ ಟಿಕೆಟ್ ಕೊಡಬೇಡ್ರಿ, ನನ್ನ ಸಾಮರ್ಥ್ಯ ನೋಡ್ಕೊಡಿ ಅಂತ ಕೇಳ್ತಿದ್ರೆ ಹೇಗೆ?
110% ನಾನು ಯಾವುದೇ ರೀತಿಯಾದಂಥ ಸವಾಲುಗಳನ್ನು ಸ್ವೀಕಾರ ಮಾಡೋದಕ್ಕೆ ಅತ್ಯಂತ ಸಮರ್ಥವಾಗಿದೆ. ನಾನು ನನ್ನ ತಂದೆಯವರೇ ಮಗನೇ, ಆದ್ದರಿಂದ ಅದೇ ನನ್ನ ಬಂಡವಾಳ ಅಂತ ನಾನು ಅಂದ್ಕೊಂಡಿದ್ದೇನೆ.
ವೀಕ್ಷಕರೇ, ಇವರ ಒಂದು ಆತ್ಮವಿಶ್ವಾಸದ ಮಾತನ್ನು ನೋಡಿದರೆ ಕಾಂಗ್ರೆಸ್ ಯಾವ ರೀತಿಯ ತೀರ್ಮಾನಗಳನ್ನು ತೆಗೆದುಕೊಳ್ತದೆ. ಯಾಕಂದರೆ ಕಾಂಗ್ರೆಸ್ ಮುಂದೆ ದೊಡ್ಡ ಸವಾಲಿರುವಂಥದ್ದು. ಕಳೆದ ಬಾರಿ ಕಾಂಗ್ರೆಸ್ನ ನೀರಸ ಒಂದು ಫಲಿತಾಂಶ ನೋಡಿದರೆ ಯಂಗ್ಸ್ಟರ್ಸ್ಗಳಿಗೆ ಈ ಬಾರಿ ಅವಕಾಶ ಮಾಡಿಕೊಡುತ್ತಾ, ಕುಟುಂಬ ರಾಜಕಾರಣಕ್ಕೆ ಅನ್ನೋ ಒಂದು ವಿಚಾರದಲ್ಲೂ ಯಾವ ನಿಲುವು ತಾಳುತ್ತೆ. ಆದರೆ ಅಭ್ಯರ್ಥಿಯ ವಿಶ್ವಾಸದ ಮಾತನ್ನು ನೋಡಿದರೆ ನಿಜವಾಗ್ಲೂ ತುಮಕೂರಿಗೆ ಇದೊಂದು ಸರ್ಪ್ರೈಸ್ ಫೇಸ್. ನೋಡೋಣ ಏನಾಗುತ್ತೆ, ಕಾಂಗ್ರೆಸ್ ಏನು ನಿರ್ಧಾರ ತೆಗೆದುಕೊಳ್ಳುತ್ತೆ, ಈ ಯಂಗ್ ಜನ್ರೇಷನ್ ಯಂಗ್ ಬ್ಲಡ್ ಏನು ಕೆಲಸ ಮಾಡುತ್ತೆ ಅನ್ನೋದನ್ನು ನಾವು ನೋಡ್ತೀವಿ. Jayanna Belagere, Belagere news, Tumakuru.